ನಮಸ್ಕಾರ. ಮೌಲಾನಾ ಜಲಾಲುದ್ದೀನ್ ರೂಮಿಯವರು ಹದಿಮೂರನೇ ಶತಮಾನದ ಅತ್ಯಂತ ಜನಪ್ರಿಯ ಮತ್ತು ಪ್ರಸಿದ್ಧ ಸೂಫಿ ಕವಿ. ಅವರ ಮಸ್ನವಿ ಗ್ರಂಥವು ಜಗತ್ತಿನ ಅನೇಕ ಭಾಷೆಗಳಿಗೆ ಭಾವಾನುವಾದಗೊಂಡಿರುವಂತಹ ಒಂದು ಉತ್ಕೃಷ್ಟ ಕೃತಿಯಾಗಿದೆ. ಈ ಮಸ್ನವಿಯಲ್ಲಿನ ಕಥೆಗಳನ್ನು ಓದುವಾಗ ಅವು ಮೇಲ್ನೋಟಕ್ಕೆ ತೀರಾ ಸರಳವಾಗಿದೆ ಅಂತ ಅನ್ನಿಸಿದ್ರೂ ಕೂಡ ಅವುಗಳ ನಿಜಾರ್ಥಗಳು ನಮಗೆ ದಕ್ಕಬೇಕೆಂದ್ರೆ ತುಸು ಗಾಢವಾದ ಮತ್ತು ಆಳವಾದ ಓದಿನ ಜೊತೆಗೆ ರೂಮಿಯವರ ಆಧ್ಯಾತ್ಮಿಕತೆಯ ಪರಿಚಯವೂ ಇರಬೇಕಾಗುತ್ತದೆ. ಮಸ್ನವಿಯಲ್ಲಿನ ಕೆಲವು ಕಥೆಗಳನ್ನು ರೂಮಿ ಕಥೆಗಳು ಅನ್ನುವ ಹೆಸರಲ್ಲಿ ಕನ್ನಡದ ಕಥೆಗಾರ ಲೇಖಕ ಸ್ವಾಲಿಹ್ ತೋಡಾರ್ ಅವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅದರಿಂದ ಒಂದು ಕತೆ ಬಣ್ಣದ ನರಿಯನ್ನು ಇವತ್ತಿನ ಓದಿಗಾಗಿ ನಾನು ಕೈಗೆತ್ತಿಕೊಂಡಿದ್ದೇನೆ. ಈ ಪುಸ್ತಕವನ್ನ ತಿಜೋರಿ ಪ್ರಕಾಶನ ಮಂಗಳೂರು ಇವರು ಪ್ರಕಟಿಸಿದ್ದಾರೆ. ಬಣ್ಣದ ನರಿ. ಸಣಕಲು ನರಿಯೊಂದು ಬೇಟೆಯನ್ನು ಹುಡುಕುತ್ತಾ ಓಡಾಡುತ್ತಿರಬೇಕಾದರೆ ವಿವಿಧ ವರ್ಣಗಳಿಂದ ಕೂಡಿದ ಬಣ್ಣದ ದ್ರವ್ಯಗಳನ್ನು ತುಂಬಿಸಿದ್ರ ಪಾತ್ರೆಯೊಂದರೊಳಗೆ ಕಾಲು ಜಾರಿ ಬಿತ್ತು. ಒಂದು ಕ್ಷಣ ಆಘಾತವಾದರೂ ಬಣ್ಣಗಳನ್ನು ನೋಡಿದಾಗ ಖುಷಿಯಿಂದ ನಲಿಯಿತು. ಸ್ವಲ್ಪ ಹೊತ್ತು ಪಾತ್ರೆಯೊಳಗೆ ಉರುಳಾಡಿ ಮಜಾ ಮಾಡಿತು. ಆಟವಾಡಿ ಸುಸ್ತಾದಾಗ ಪಾತ್ರೆಯಿಂದ ಹೊರಜಿಗಿದು ತನ್ನ ಗೆಳೆಯರ ಬಳಿಗೆ ಮರಳಲು ನಿರ್ಧರಿಸಿತು. ನಡೆಯುತ್ತಾ ಆ ನರಿಯ ಗಮನ ತನ್ನ ಮೈಮೇಲೆ ಹೋಯಿತು. ದೇಹದ ಎಡಭಾಗ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಬಲಭಾಗ ಹಳದಿಮಯವಾಗಿತ್ತು. ಮುಂಗಾಲಿನಲ್ಲಿ ಬಿಳಿ ಬಣ್ಣವಿದ್ದರೆ ಬಾಲ ಹಸಿರು ಬಣ್ಣದಿಂದ ಕಂಗೊಳಿಸುತ್ತಿತ್ತು. ವರ್ಣಮಯವಾಗಿದ್ದ ತನ್ನ ದೇಹವನ್ನು ಪದೇ ಪದೇ ನೋಡುತ್ತಾ ನರಿಗೆ ತನ್ನ ಬಗ್ಗೆಯೇ ಹೆಮ್ಮೆಯಾಯಿತು. ನಾನೀಗ ಹಳೆ ನರಿಯಲ್ಲ, ಸ್ವರ್ಗಲೋಕದಲ್ಲಿರುವ ಅತೀ ಸುಂದರ ನವಿಲಿನಂತಹ ಜೀವಿಯಾಗಿ ಬದಲಾಗಿದ್ದೇನೆ ಎಂದು ನರಿ ತನ್ನಲ್ಲೇ ಹೇಳಿಕೊಂಡಿತು. ಈ ಮಾತು ಅದರ ಚಿಂತನಾ ಧಾಟಿಯನ್ನೇ ಬದಲಾಯಿಸಿತು. ಮಹಾಪ್ರತಾಪಿಯಂತೆ ಘನಗಾಂಭೀರ್ಯತೆ ನಟಿಸುತ್ತಾ ನರಿ ಕಾಡಿನ ತನ್ನ ಗೆಳೆಯರ ಬಳಿಗೆ ಹೋಯಿತು. ಸ್ನೇಹಿತರು ತನ್ನನ್ನು ಅನುಮಾನದಿಂದ ನೋಡುತ್ತಿರುವಾಗಲೂ ನರಿ ತನ್ನ ಗಾಂಭೀರ್ಯತೆಯನ್ನು ಬಿಟ್ಟುಕೊಡಲಿಲ್ಲ. ನಾನು ನಿಮ್ಮಂತಹ ಕ್ಷುಲ್ಲಕ ಜೀವಿಯಲ್ಲ, ನಾನು ಬೇರೆಯೇ ಎಂಬ ಭಾವನೆಯಲ್ಲಿ ಗೆಳೆಯರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿತು. ಬಾಲ್ಯದ ಗೆಳೆಯರು ಹತ್ತಿರ ಬಂದು, ಇದೇನಾಯಿತು ನಿನಗೆ, ಈ ಬಣ್ಣ ಎಲ್ಲಿಂದ ಬಂತು ಚಕಿತರಾಗಿ ಕೇಳಿದರು. ನರಿ ಮಾತನಾಡಲಿಲ್ಲ, ಧ್ಯಾನ ನಟಿಸಿತು. ನೀನು ನಮ್ಮನ್ನೆಲ್ಲ ಮರೆತೆಯಾ? ನಿನ್ನ ಆಪ್ತ ಗೆಳೆಯರನ್ನು ಕೂಡ ನೋಡುತ್ತಿಲ್ಲ. ನಿಜ ಹೇಳು, ನೀನು ಏನನ್ನು ಯೋಚಿಸುತ್ತಿರುವೆ? ನೀನು ನಮ್ಮಂತೆ ಸಾಮಾನ್ಯ ನರಿ ಎಂಬುದನ್ನು ಮರೆಯಬೇಡ.
ಇದುವರೆಗೆ ಇಲ್ಲದ ಈ ಗಾಂಭೀರ್ಯತೆ ಎಲ್ಲಿಂದ ಬಂತು? ಅವರು ಮತ್ತೆ ಮತ್ತೆ ಕೇಳುತ್ತಲೇ ಇದ್ದರು. ಆದರೆ ನರಿ ಮಾತ್ರ ಈ ಯಾವ ಮಾತುಗಳು ತನ್ನೊಂದಿಗಲ್ಲ ಎಂಬಂತೆ ಠೀವಿಯಿಂದ ತಲೆ ಎತ್ತಿ ನಡೆಯಿತು. ಆಪ್ತ ಗೆಳೆಯರು ಬಿಡಲಿಲ್ಲ. ಏನಾಯಿತು ನಿನಗೆ? ಈ ಬಣ್ಣ ನಿನ್ನ ದೇಹಕ್ಕೆ ಎಲ್ಲಿಂದ ಅಂಟಿಕೊಂಡಿತು? ಯಾರಾದರೂ ನಿನಗೆ ಮೋಸ ಮಾಡಿದ್ರೋ ಹೇಗೆ? ಅಥವಾ ನೀನು ನಮ್ಮನ್ನು ಆಟವಾಡಿಸುತ್ತಿರುವೆಯಾ? ನಮಗೆ ಅಸೂಯೆಯಾಗಬೇಕೆಂದು ಹೀಗೆಲ್ಲ ಮಾಡುತ್ತಿರುವೆಯಾ? ನಿಜ ಹೇಳಬೇಕೆಂದರೆ ನಿನ್ನನ್ನು ನೋಡುವಾಗ ನಮಗೆ ಹೆಮ್ಮೆಯೋ ಅಸೂಯೆಯೋ ಆಗುತ್ತಿಲ್ಲ, ಬದಲಾಗಿ ಕನಿಕರವಾಗುತ್ತಿದೆ. ಎಲ್ಲರೂ ನಿನ್ನನ್ನೇ ಗಮನಿಸುತ್ತಿದ್ದಾರೆ ಎಂದು ನೀನು ಭಾವಿಸಿರಬಹುದು. ನಾವು ಕೆಲವರು ಬಿಟ್ಟರೆ ಇಲ್ಲಿ ಯಾರೂ ನಿನ್ನನ್ನು ಗಮನಿಸುತ್ತಿಲ್ಲ. ನಾವು ನಿನ್ನ ಸ್ನೇಹಿತರೆಂಬ ಕಾರಣಕ್ಕೆ ಕನಿಕರದಿಂದ ನಿನ್ನ ಕುಶಲ ವಿಚಾರಿಸುತ್ತಿದ್ದೇವಷ್ಟೇ. ಶೀಘ್ರದಲ್ಲೇ ನಿನಗೆ ನಿನ್ನ ಬಣ್ಣವೇನೆಂದು ತಿಳಿಯುತ್ತದೆ. ಗೆಳೆಯರ ಮಾತುಗಳು ನರಿಯ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಅದು ತನ್ನ ಅಂಧಾಲೋಚನೆಯ ಕುದುರೆಯ ಮೇಲಿನಿಂದ ಕೆಳಗಿಳಿಯಲಿಲ್ಲ. ಬದಲಾಗಿ ತನ್ನ ಬಗ್ಗೆ ಇನ್ನಷ್ಟು ಕಲ್ಪನೆಗಳನ್ನು ಕಟ್ಟಿಕೊಳ್ಳತೊಡಗಿತು. ನೀನೆಷ್ಟು ಸುಂದರ, ಕಣ್ಣು ಕೋರೈಸುವ ಬಣ್ಣಗಳು ನಿನ್ನವು. ಇಂತಹ ಜೀವಿಯೊಂದನ್ನು ನೀನು ನೀನೆಲ್ಲಾದರೂ ಕಂಡಿರುವೆಯಾ? ನೀನೀಗ ಹಲವು ವರ್ಣಗಳ ಪುಷ್ಪಗಳು ನೃತ್ಯ ಮಾಡುವ ಉದ್ಯಾನದಂತೆ ದೇವರ ಸೌಂದರ್ಯದ ಪ್ರತೀಕ ನೀನು. ಅವನು ನಿನ್ನನ್ನು ವರ್ಣಮಯಗೊಳಿಸಿದ್ದಾನೆ. ಈ ಯೋಚನೆಯಿಂದ ಇನ್ನಷ್ಟು ಅಹಂಭಾವ ಬೆಳೆಸಿಕೊಂಡ ನರಿ ಇತರ ನರಿಗಳೊಂದಿಗೆ ಹೇಳಿತು, ನೀವೆಲ್ಲ ನರಿಗಳು, ಆದರೆ ನಾನು ನಿಮ್ಮಂತೆ ನರಿಯಲ್ಲ. ಇನ್ನು ಮುಂದೆ ನನ್ನನ್ನು ನರಿಯೆಂದು ಕರೆಯಬಾರದು ಎಂದು ಒಂದು ಕ್ಷಣ ಮೌನವಾಯಿತು. ನಂತರ ಮತ್ತೆ ಮಾತನಾಡಿತು, ನನಗಿಂತ ಸುಂದರವಾಗಿರುವ ಬೇರೆ ನರಿಯನ್ನು ನೀವು ಕಂಡಿದ್ದೀರಾ? ನರಿಗಳೆಲ್ಲ ಆ ವರ್ಣಮಯ ನರಿಯ ಸುತ್ತ ಗುಂಪುಗೂಡಿ ಕೇಳಿತು, ನೀನು ನರಿಯಲ್ದಿದ್ರೆ ಇನ್ಯಾರು? ನಾನು ಸುಂದರವಾಗಿರುವ ಗಂಡು ನವಿಲು. ನೀನು ಗಂಡು ನವಿಲಾದರೆ ಅದು ಹಾಡುವಂತೆ ಒಂದು ಹಾಡು ಹಾಡು ನೋಡೋಣ. ಇಲ್ಲ, ಇಲ್ಲ, ನನ್ನಿಂದ ಹಾಡಲು ಸಾಧ್ಯವಿಲ್ಲ. ನರಿಗಳೆಲ್ಲ ಗೊಳ್ಳೆಂದು ನಕ್ಕು ಅಲ್ಲಿಂದ ನಿರ್ಗಮಿಸಿದವು. ಧನ್ಯವಾದಗಳು.